ಇಂದಿನಿಂದ ಮುಂಗಾರು ಅಧಿವೇಶನ ಆರಂಭವಾಗಲಿದೆ. 9 ದಿನಗಳ ಕಾಲ ನಡೆಯಲಿರುವಂತಹ ಈ ಒಂದು ಕಲಾಪ ಆಗಸ್ಟ್ 22ರವರೆಗೆ ನಡೆಯಲಿದೆ. ಅಧಿವೇಶನ ಬೆಳಗ್ಗೆ 11 ಗಂಟೆಗೆ ಆರಂಭ ಆಗಲಿದ್ದು, ಈ ಒಂದು ಕಲಾಪದಲ್ಲಿ ಇತ್ತೀಚೆಗೆ ಅಗಲಿದಂತಹ ಗಣ್ಯರಿಗೆ ಸಂತಾಪ ಸೂಚನೆಯನ್ನ ಮಾಡಲಿಕ್ಕಿದ್ದಾರೆ. ಜಂಟಿ ಸಮರಕ್ಕೆ bjp jds ನಿರ್ಧಾರವನ್ನ ಕೈಗೊಂಡಿದೆ. ಚಿನ್ನಸ್ವಾಮಿ ಕಾಲ್ತುಳಿತ ದುರಂತ, ಧರ್ಮಸ್ಥಳ ಪ್ರಕರಣ ಹಾಗೆ ರಸಗೊಬ್ಬರ ಕೊರತೆ ಹಲವು ವಿಚಾರ ಪ್ರಸ್ತಾಪಕ್ಕೆ ಸಿದ್ಧತೆಯನ್ನ ಮಾಡಲಾಗಿದೆ. ವಿಪಕ್ಷಗಳ ಒಂದು ಜಂಟಿ ಅಸ್ತ್ರಗಳನ್ನ ಎದುರಿಸಲು ಸರ್ಕಾರ ಇದೀಗ ಸನ್ನದ್ಧವಾಗಿದೆ. ವಿಪಕ್ಷಗಳಿಗೆ ಸರ್ಕಾರದ ವಿರುದ್ಧ ಸಾಲು ಸಾಲು ಅಸ್ತ್ರ ಕೂಡ ಇದೀಗ ರೆಡಿಯಾಗಿದೆ. ಇಂದಿನಿಂದ ಆಗಸ್ಟ್ 22ರವರೆಗೆ ಮುಂಗಾರು ಅಧಿವೇಶನ ನಡೆಯಲಿಕ್ಕಿದೆ. ಸೊ ಇದರಲ್ಲಿ ಈಗ ಈ ಒಂದು ಜಂಟಿ ಸಮರಕ್ಕೆ bjp jds ನಿರ್ಧಾರವನ್ನ ಕೂಡ ಕೈಗೊಂಡಿರುವಂಥದ್ದು. ಹಾಗೇನೆ ಈ ಒಂದು ಅಧಿವೇಶನದಲ್ಲಿ ಪ್ರಮುಖವಾದಂತಹ ಮಸೂದೆಗಳು ಕೂಡ ಒಂದು ಮಂಡನೆ ಆಗುವಂತಹ ಚಾನ್ಸಸ್ ಇದೆ. ಹಾಗೆ ರಸಗೊಬ್ಬರ ಕೊರತೆ ಆಗಿರ್ಬೋದು, ಹೀಗೆ ಹಲವು ವಿಚಾರಗಳ ಒಂದು ಪ್ರಸ್ತಾಪಕ್ಕೆ ಸಿದ್ಧತೆಯನ್ನ ಕೂಡ ಮಾಡಲಾಗಿದೆ. ಹಾಗೆ ಚಿನ್ನಸ್ವಾಮಿ ಒಂದು ಕಾಲ್ತುಳಿತ ದುರಂತ ಆಗಿರ್ಬೋದು, ಅದರ ಜೊತೆಗೆ ಧರ್ಮಸ್ಥಳದ ಪ್ರಕರಣ ಆಗಿರ್ಬೋದು, ಇದೆಲ್ಲದರ ಬಗ್ಗೆ ಒಂದು ವಿಚಾರವನ್ನ ಇವತ್ತು ಪ್ರಸ್ತಾಪ ಮಾಡಲಿಕ್ಕೆ ಒಂದು ಏನು ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಒಟ್ಟು 9 ದಿನಗಳ ಕಾಲ ಈ ಒಂದು ಮುಂಗಾರು ಅಧಿವೇಶನ ನಡೆಯಲಿಕ್ಕಿದೆ. ವಿಪಕ್ಷಗಳ ಜಂಟಿ ಅಸ್ತ್ರಗಳನ್ನ ಎದುರಿಸಲು ಇದೀಗ ಒಂದು ರೆಡಿಯಾಗಿರುವಂಥದ್ದು. ಜಂಟಿ ಸಮರಕ್ಕೆ bjp ಹಾಗೂ jds ನಿರ್ಧಾರವನ್ನ ಕೈಗೊಂಡಿದೆ. ಚಿನ್ನಸ್ವಾಮಿ ಕಾಲ್ತುಳಿತ ದುರಂತ ಆಗಿರ್ಬೋದು, ಧರ್ಮಸ್ಥಳದ ಪ್ರಕರಣ ಆಗಿರ್ಬೋದು, ರಸಗೊಬ್ಬರ ಕೊರತೆ, ಹೀಗೆ ಹಲವು ವಿಚಾರಗಳ ಒಂದು ಪ್ರಸ್ತಾಪವನ್ನ ಮಾಡೋದಕ್ಕೆ ಒಂದು ರೆಡಿಯಾಗಿದೆ ಅಂತಾನೆ ಹೇಳ್ಬೋದು. ಈ ಒಂದು ಅಧಿವೇಶನದಲ್ಲಿ ಪ್ರಮುಖವಾದಂತಹ ಮಸೂದೆಗಳನ್ನ ಕೂಡ ಒಂದು ಏನೋ ಅಂಗೀಕಾರ ಮಾಡುವಂತಹ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. karnataka ದ ಒಂದು ದೇವದಾಸಿ ಪದ್ಧತಿ ಆಗಿರ್ಬೋದು, ಹಾಗೇನೆ karnataka ಅಪರಾಧ ಮುಕ್ತಗೊಳಿಸುವಿಕೆ ಆಗಿರ್ಬೋದು, ಹಾಗೆ ನೋಂದಣಿ ಒಂದು ಮಸೂದೆ 2025, karnataka ಪುರಸಭೆಗಳ ಹಾಗೂ ಇತರ ಕಾನೂನುಗಳ ಒಂದು ತಿದ್ದುಪಡಿ ಮಸೂದೆ 2025, ಹೀಗೆ ಜಂಟಿ ಸಮರಕ್ಕೆ bjp ಮತ್ತೆ jds ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಚಿನ್ನಸ್ವಾಮಿ ಕಾಲ್ತುಳಿತ ದುರಂತ ಆಗಿರ್ಬೋದು, ಧರ್ಮಸ್ಥಳದ ಪ್ರಕರಣ ಆಗಿರ್ಬೋದು, ರಸಗೊಬ್ಬರ ಕೊರತೆ, ಹೀಗೆ ಹಲವು ವಿಚಾರಗಳ ಒಂದು ಪ್ರಸ್ತಾಪವನ್ನ ಈ ಒಂದು ಮುಂಗಾರು ಅಧಿವೇಶನದಲ್ಲಿ ಮಾಡೋದಕ್ಕೆ ವಿಪಕ್ಷಗಳು ಒಂದು ರೆಡಿಯಾಗಿರುವಂತದ್ದು.